ಮೂವತ್ತನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಓ ವೃತ್ತದ ಕೇಂದ್ರವಾಗಿದೆ. ತ್ರಿಜ್ಯಾಂತರ ಖಂಡ ಎ ಒ ಬಿ ಯ ವಿಸ್ತೀರ್ಣ ಅನುಪಾತ ವೃತ್ತದ ವಿಸ್ತೀರ್ಣ ಒನ್ ಅನುಪಾತ ಐದು ಮತ್ತು ವೃತ್ತದ ತ್ರಿಜ್ಯವು ಏಳು ಸೆಂಟಿಮೀಟರ್ ಆಗಿದ್ದರೆ ಎ ಬಿ ಕಂಸದ ಉದ್ದವನ್ನ ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಕಂಸದ ಉದ್ದವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ನಮ್ಗೆ ಏನ್ ಕೊಟ್ಟಿದ್ದಾರೆ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಮತ್ತು ವೃತ್ತದ ವಿಸ್ತೀರ್ಣದ ಅನುಪಾತವನ್ನ ಕೊಟ್ಟಿದ್ದಾರೆ. ಸೊ ಅದೇ ರೀತಿ ಎ ಒ ಮತ್ತು ಒ ಬಿಗಳು ಈ ಒಂದು ವೃತ್ತದ ತ್ರಿಜ್ಯಗಳು. ಸೊ ಅವುಗಳನ್ನ ಕೊಟ್ಟಿದ್ದಾರೆ. ಎಷ್ಟು? ಏಳು ಸೆಂಟಿಮೀಟರ್ ಅಂತ. ಸೊ ಈಗ ನಾವೇನ್ ಮಾಡೋಣ? ತ್ರಿಜ್ಯಾಂತರ ಖಂಡ ಎ ಒ ಬಿ ಯ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡ ಎ ಒ ಬಿ ಯ ವಿಸ್ತೀರ್ಣ ಬಾಗಿಲೆ ವೃತ್ತದ ವಿಸ್ತೀರ್ಣ ಅಲ್ವಾ? ಸೊ ವೃತ್ತದ ವಿಸ್ತೀರ್ಣ ಬರಬ್ಬರಿ ಏನಿದೆ? ಇವುಗಳ ಅನುಪಾತ ಹೇಗಿದೆ? ಒಂದು ಬಾಗಿಲೆ ಐದು. ಸೊ ನಿಮ್ಗೆ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಗೊತ್ತಿದೆ. ಏನ್ ಹೇಳತ್ತೆ? ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಗುಣಿಸು ಪೈ ಆರ್ ಸ್ಕ್ವೇರ್ ಅಲ್ವಾ? ಸೊ ಬಾಗಿಲೆ ವೃತ್ತದ ವಿಸ್ತೀರ್ಣ. ಸೊ ವೃತ್ತದ ವಿಸ್ತೀರ್ಣ ಏನಾಗತ್ತೆ? ಪೈ ಆರ್ ಸ್ಕ್ವೇರ್ ಬರಬ್ಬರಿ ಏನು? ಒಂದು ಬಾಗಿಲೆ ಐದು. ಸೊ ನೋಡಿ ಇಲ್ಲಿ ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಗುಣಿಸು ಪೈ ಆರ್ ಸ್ಕ್ವೇರ್ ಗುಣಿಸು ಈ ಪೈ ಆರ್ ಸ್ಕ್ವೇರ್ ಏನಾಗತ್ತೆ? ಅಂಶಕ್ಕೆ ಹೋದಾಗ ಒಂದು ಬಾಗಿಲೆ ಪೈ ಆರ್ ಸ್ಕ್ವೇರ್ ಆಗತ್ತೆ. ಬರಬ್ಬರಿ ಎಷ್ಟು ಬರ್ತಾ ಇದೆ? ಒಂದು ಬಾಗಿಲೆ ಐದು. ಸೊ ಇಲ್ಲಿ pi r square pi r square cancel ಆಗತ್ತೆ. ಸೊ ಇದೇನಾಗತ್ತೆ? ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಡಿಗ್ರಿ ಬರಬ್ಬರಿ ಒಂದು ಬಾಗಿಲೆ ಐದು. ಸೊ ನೋಡಿ ಇಲ್ಲಿ ಥೀಟಾದ ಒಂದು ಈ ಒಂದು ಕೋನ ಏನ್ ಬರುತ್ತೆ ನೋಡೋಣ. ಥೀಟಾ ಬರಬ್ಬರಿ ಏನಾಯ್ತು? ಮುನ್ನೂರ ಅರವತ್ತು ಡಿಗ್ರಿ ಬಾಗಿಲೆ ಐದು ಬಂತು. ಸೊ ಥೀಟಾ ಬರಬ್ಬರಿ ಏನಾಯ್ತು? ಐದ್ ಒಂದ್ಲೆ ಐದು, ಐದ್ ಏಳ್ಲೆ ಮೂವತ್ತೈದು, ಐದ್ ಎರಡ್ಲೆ ಹತ್ತು. ಸೊ ಥೀಟಾ ಏನ್ ಬಂತು ನಮ್ಗೆ? ಎಪ್ಪತ್ತೆರಡು ಡಿಗ್ರಿ ಬಂತು ಅಲ್ವಾ? ಸೊ ಹಾಗಾದ್ರೆ ಎಪ್ಪತ್ತೆರಡು ಎ ಒ ಬಿ ಕೋನದ ಅಳತೆ ಎಷ್ಟು ಸಿಕ್ತು ನಮ್ಗೆ? ಎಪ್ಪತ್ತೆರಡು ಡಿಗ್ರಿ ಸಿಕ್ತು. ಸೊ ನಮ್ಗೆ ಇಲ್ಲಿ ತ್ರಿಜ್ಯ ಆರ್ ಕೂಡ ಗೊತ್ತಾಗಿದೆ, ಎಷ್ಟು? ಏಳು ಸೆಂಟಿಮೀಟರ್. ಸೊ ಅದೇ ರೀತಿ ಥೀಟಾ ಬೆಲೆಯು ಕೂಡ ಗೊತ್ತಾಯ್ತು. ಈ ಒಂದು ತ್ರಿಜ್ಯಾಂತರ ಖಂಡ ಮತ್ತು ವೃತ್ತದ ವಿಸ್ತೀರ್ಣದ ಅನುಪಾತಗಳ ಸಹಾಯದಿಂದ ನಮ್ಗೆ ಏನ್ ಗೊತ್ತಾಯ್ತು? ಥೀಟಾದ ಬೆಲೆಯು ಕೂಡ ಗೊತ್ತಾಯ್ತು. ಸೊ ಇವುಗಳ ಎರಡನ್ನು ಬಳಸ್ಕೊಂಡು ನಾವೇನ್ ಮಾಡ್ಬೋದು? ಎ ಬಿ ಕಂಸದ ಉದ್ದವನ್ನ ಕಂಡುಹಿಡಿಯಬಹುದು. ಸೊ ನೋಡಿ, ಕಂಸದ ಕಂಸದ ಉದ್ದ ಬರಬರಿ ಏನು? ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಗುಣಿಸು ಟೂ ಪೈ ಆರ್ ಅಲ್ವಾ? ಸೊ ಇಲ್ಲಿ ಥೀಟಾ ಎಷ್ಟು ಬಂದಿದೆ? ಎಪ್ಪತ್ತೆರಡು ಡಿಗ್ರಿ. ಬಾಗಿಲೆ ಎಷ್ಟು ಬರ್ತಾ ಇದೆ? ಮುನ್ನೂರ ಅರವತ್ತು ಡಿಗ್ರಿ ಗುಣಿಸು ಎರಡು ಗುಣಿಸು ಇಪ್ಪತ್ತೆರಡು ಬಾಗಿಲೆ ಏಳು ಗುಣಿಸು ಆರ್ ಎಷ್ಟಿದೆ? ಏಳು. ಸೊ ಈಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಸೊ ನೋಡಿ ಇಲ್ಲಿ ಒಂಬತ್ ಎಂಟ್ಲೆ ಎಪ್ಪತ್ತೆರಡು, ಒಂಬತ್ ನಲವತ್ಲೆ ಮುನ್ನೂರ ಅರವತ್ತು ಅಲ್ವಾ? ಸೊ ಅದೇ ರೀತಿ ಎಂಟ್ ಒಂದ್ಲೆ ಎಂಟು, ಎಂಟ್ ಐದ್ಲೆ ನಲವತ್ತು. ಸೊ ಅದೇ ರೀತಿ ಮತ್ತೆ ಯಾವುದು? ಏಳು ಒಂದ್ಲೆ ಏಳು, ಏಳು ಒಂದ್ಲೆ ಏಳು. ಸೊ ಇದೇನ್ ಬರ್ತಾ ಇದೆ? ಇಪ್ಪತ್ತೆರಡು ಗುಣಿಸು ಎರಡು ಅಂದ್ರೆ ನಲವತ್ನಾಲ್ಕು ಬಾಗಿಲೆ ಐದು ಸೆಂಟಿಮೀಟರ್. ಸೊ ಇದೇನಾಯ್ತು? ಈ ಒಂದು ಕಂಸದ ಉದ್ದ, ಕಂಸದ ಉದ್ದ ಆಯ್ತು. ಓಕೆ.